ಇದು ನಮ್ಮ ತೋಗಟವೀರ ಕ್ಷತ್ರಿಯ ಸಂಘ ಸಾವಿರದ ಒಂಬೈನೂರ ನಲವತ್ತ ಏಳನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿ, ಆಗಿನ ಸಂಸ್ಥಾಪಕರು, ಈ ಸಂಘದ ಸಂಸ್ಥಾಪಕರಾದಂಥ ಎನ್ ಎ ಮುನಿವೆಂಕಟಪ್ಪನವರು, ಅವರು ಅರಳಿಪೇಟೆ ಅರಳಿಪೇಟೆಯಲ್ಲಿ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಚೌಡೇಶ್ವರಿ ದೇವಸ್ಥಾನದಲ್ಲಿ ನಾಲ್ಕು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಓದಿಸಿ ಅವರು ವಿದ್ಯಾರ್ಥಿ ನಿಲಯ ಅಂತ ಮಾಡಿ ಅವರು ಪೋಷಣೆ ಮಾಡ್ಕೊಂಡು ಬಂದಂಥವರು ನಮ್ಮ ಎನ್ ಎ ಮುನಿವೆಂಕಟಪ್ಪನವರು. ಅವರು ನಂತರ ಅವರ ಆಸೆ ಏನಿತ್ತು ಅಂತಂದರೆ, ಇಲ್ಲಿ ಸಂಘ ಸ್ಥಾಪನೆ ಮಾಡಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಸ್ಥಾಪನೆ ಮಾಡಿ ಇಲ್ಲಿ ನಮ್ಮ ಶೇಷಾದ್ರಿಪುರಂ ಎಕ್ಸ್ಟೆನ್ಷನಲ್ಲಿ, ಓಲ್ಡ್ ಎಕ್ಸ್ಟೆನ್ಷನಲ್ಲಿ ಒಂದು ಮನೆ, ಅವರ ಸ್ವಂತ ಮನೆಯಲ್ಲಿ ಹತ್ತು ವಿದ್ಯಾರ್ಥಿಗಳಿಗೆ ಅವರು ವಿದ್ಯಾರ್ಜನೆ ಕೊಟ್ಟಂಥ ಮಹಾನ್ ಮೂಲ ಪುರುಷ ನಮ್ಮ ಎನ್ ಎ ಮುನಿವೆಂಕಟಪ್ಪನವರು. ಅವರ ಒಂದು ಆಸೆ ಏನಿತ್ತು ಅಂತಂದರೆ, ಇಲ್ಲಿ ಬೃಹದಾಕಾರವಾಗಿ ಒಂದು ವಿದ್ಯಾರ್ಥಿ ನಿಲಯ ಮಾಡಬೇಕು, ಇಲ್ಲಿ ಸಮಾಜಕ್ಕೋಸ್ಕರ ಏನಾದರೂ ಒಂದು ಮಾಡಬೇಕು, ಸಮಾಜದಲ್ಲಿ ನಮ್ಮ ಬಡ ವಿದ್ಯಾರ್ಥಿಗಳು ಇಡೀ ಕರ್ನಾಟಕ ರಾಜ್ಯದಿಂದ ಬರುವಂಥ ನಮ್ಮ ತೊಗಟವೀರ ಕ್ಷತ್ರಿಯ ಸಮಾಜದ ಬಡ ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾರ್ಥಿ ನಿಲಯ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಅವರು ಪ್ರಾರಂಭ ಮಾಡಿದ್ರು. ಪ್ರಾರಂಭ ಮಾಡಿದ ನಂತರ ಅವರ ಕನಸು ಏನಿತ್ತು ಅಂತಂದರೆ, ಅವರು ಒಂದು ಸ್ವಂತ ಸಮಾಜಕ್ಕೋಸ್ಕರ ಸ್ವಂತ ವಿದ್ಯಾರ್ಥಿ ನಿಲಯವನ್ನು ಅವರು ಈ ಒಂದು ಇವತ್ತು ಏನು ಉದ್ಘಾಟನೆ ಮಾಡಿದ್ದೀವಿ, ಈ ಒಂದು ಕಟ್ಟಡವನ್ನು ಅವರ ಸ್ವಂತ ಹಣದಲ್ಲಿ ಇಪ್ಪತ್ತೈದು ಸಾವಿರ ಕೊಟ್ಟು ಈ ಒಂದು ಸ್ವಂತ ಈ ಬಿಲ್ಡಿಂಗ್ ಇವತ್ತು ಉದ್ಘಾಟನೆ ಮಾಡಿರುವಂಥ ಬಿಲ್ಡಿಂಗನ್ನು ಅವರು ಕೊಂಡುಕೊಂಡಿದ್ದು. ಅವರು ಕೊಂಡುಕೊಂಡ ನಂತರ ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಿ ಅದನ್ನು ಅದನ್ನು ಅವರು ಈ ಇಡೀ ಕರ್ನಾಟಕದಲ್ಲಿರುವಂಥ ತೊಗಟವೀರ ಸಮಾಜದ ವಿದ್ಯಾರ್ಥಿಗಳಿಗೋಸ್ಕರ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಓದಿ ವಿದ್ಯಾರ್ಜನೆ ಮಾಡಿ ಅಂತ ಹೇಳಿ ಅವರು ಈ ಒಂದು ಶೇಷಾದ್ರಿಪುರಂನಲ್ಲಿರುವಂಥ ಇವತ್ತು ಉದ್ಘಾಟನೆ ಮಾಡಿರುವಂಥ ಒಂದು ಕಟ್ಟಡವನ್ನು ಮಾಡಿಕೊಟ್ಟಂಥವ್ರು. ನಂತರ ಅವರ ನಂತರ ಪ್ರಪ್ರಥಮ ಬಾರಿಗೆ ನಂಜುಂಡಪ್ಪ ಅನ್ನೋರು ಈ ಒಂದು ಸಂಘದ ಅಧ್ಯಕ್ಷರಾಗಿ ನಂತರ ಅವರು ಅನೇಕ ಉತ್ತಮ ಕಾರ್ಯಗಳನ್ನು ಮಾಡಿ ಸಮಾಜಕ್ಕೋಸ್ಕರ ತನ್ನ ತನು ಮನ ಧನ ಎಲ್ಲ ಕೊಟ್ಟು ಸಮಾಜವನ್ನು ಮೇಲೆ ತಂದಂಥವರು ಆಗಿನ ಅಧ್ಯಕ್ಷರಾದಂಥ ನಂಜುಂಡಪ್ಪನವರು. ನಂತರ ನಂಜುಂಡಪ್ಪ ನಂತರ ಬಂದಂಥವರು ಬಿ ಲಕ್ಷ್ಮಯ್ಯ ಅಂತವರು ಅಧ್ಯಕ್ಷರು. ಅವರೂ ಕೂಡ ನಮ್ಮ ಸಮಾಜದ ತೊಗಟವೀರ ಸಮಾಜಕ್ಕೆ ಅವರು ಒಳ್ಳೆ ಕೊಡುಗೆ ಕೊಟ್ಟಂಥವರು. ನಂತರ ಬಂದಂಥ ನಂತರ ಬಂದಂಥ ಅಧ್ಯಕ್ಷರಾದಂಥ ನಮ್ಮ ಬಿ ಟಿ ವೆಂಕಟರಾಮಯ್ಯನವರು, ಅವರೂ ಸಹ ನಮ್ಮ ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಟ್ಟಂಥವರು. ನಂತರ ಬಂದಂಥ ಅಧ್ಯಕ್ಷರು ಬಿ ಟಿ ವೆಂಕಟರಾಮಯ್ಯ ನಂತರ ಬಂದಂಥ ಅಧ್ಯಕ್ಷರು ನಮ್ಮ ಎಂ ರಾಮಯ್ಯನವರು. ಎಂ ರಾಮಯ್ಯನವರು ಸಹ ನಮ್ಮ ಸಮಾಜಕ್ಕೋಸ್ಕರ ಇಡೀ ಇಡೀ ಸಮಾಜಕ್ಕೋಸ್ಕರ ಒಳ್ಳೆ ಕೆಲಸ ಮಾಡಿ ವಿದ್ಯಾರ್ಥಿ ನಿಲಯವನ್ನು ಅವರೂ ಕೂಡ ಪೋಷಣೆ ಮಾಡಿಕೊಂಡು ಈ ಸಂಘವನ್ನು ಮಾಡ್ಕೊಂಡು ಬಂದಿರೋಂಥವ್ರು. ನಂತರ ಬಂದಂಥವರು ನಮ್ಮ ಎಂ ಲಕ್ಷ್ಮೀನಾರಾಯಣವರು.
ಅಧ್ಯಕ್ಷರಾಗಿ ನಂತರ ಅವರು ಹೆಚ್ಚಿನ ಸಮಾಜಕ್ಕೋಸ್ಕರ ಹೆಚ್ಚಿನ ಕೊಡುಗೆಗಳು, ದಾನ ಈ ಸಮಾಜಕ್ಕೋಸ್ಕರ ಮಾಡೋಂಥದ್ದು. ನಂತರ ಈಗ ಬಂದಂಥ ನಮ್ಮ ಬಿ ಎಸ್ ಸೋಮಶೇಖರ್ ಅವರು ಅಧ್ಯಕ್ಷರು, ಅವರು ಇಡೀ ಸಮಾಜಕ್ಕೋಸ್ಕರ ತನ್ನ ಕೆಲಸ, ತನ್ನ ತನು ಮನ ಧನ ಎಲ್ಲವೂ ಕೊಟ್ಟು ಈ ಸಮಾಜಕ್ಕೋಸ್ಕರ ಬೆಳೆಸಿದಂಥದ್ದು. ಇವತ್ತು ಈ ಉದ್ಘಾಟನೆ ಮಾಡಬೇಕಂತಂದರೆ ಕಾರಣಕರ್ತರು ಅವರು ಹಾಗೂ ಅವರ ಒಂದು ಏನು ನೇತೃತ್ವದಲ್ಲಿರುವಂಥ ಸಮಿತಿ, ಇವತ್ತಿನ ಸಮಿತಿ ಇವತ್ತಿನ ಸಮಿತಿ ಅವರು ಎಲ್ಲ ಪ್ರತಿಯೊಬ್ಬರು ತನ್ನ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಈ ಒಂದು ಸಂಸ್ಥೆಯನ್ನು ಕಟ್ಟಿರೋಂಥವರು. ಇವತ್ತು ಇಡೀ ಕರ್ನಾಟಕದಲ್ಲಿರುವಂಥ ನಮ್ಮ ತೊಗಟವೀರ ಸಮಾಜದ ಬಡ ವಿದ್ಯಾರ್ಥಿಗಳಿಗೋಸ್ಕರ ಇಲ್ಲಿ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಿಕೊಟ್ಟಿರೋಂಥದ್ದು. ಅನೇಕ ದಾನಿಗಳು ಇವತ್ತು ಬಂದು ಸಮಾಜಕ್ಕೆ ಬಂದು ಸಮಾಜದಲ್ಲಿ ನಾವು ಏನಾದರೂ ಒಂದು ಮಾಡೋಣ ಅಂತ ಅನೇಕ ನಮ್ಮ ದಾನಿಗಳು ಇವತ್ತು ಕೊಠಡಿಗಳನ್ನು ಕೊಟ್ಟಿದ್ದಾರೆ. ಇಡೀ ನಮ್ಮ ಸಮಾಜದಲ್ಲಿ ಇವತ್ತು ಬಡ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡಲಿ ಎಂಬ ಉದ್ದೇಶದಿಂದ ಇವತ್ತು ಈ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಹಿರಿಯರು, ಎಲ್ಲ ನಮ್ಮ ಸಮಾಜದ ಬಂಧುಗಳು ಹಾಗೂ ಮುಖ್ಯ ಅತಿಥಿಗಳು, ಸಚಿವರು, ಶಾಸಕರು ಬಂದು ಈ ಕಾರ್ಯ ಈ ಒಂದು ವಿದ್ಯಾರ್ಥಿ ನಿಲಯವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳು. ಇಡೀ ಸಮಾಜಕ್ಕೆ, ಇಡೀ ಸಮಾಜವೇ ಬಂದು ಇವತ್ತು ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ, ನಮ್ಮ ಸಮಾಜದ ಪ್ರತಿಯೊಬ್ಬರಿಗೂ, ಮುಖಂಡರುಗಳಿಗೂ, ನಮ್ಮ ಸಮಾಜದ ಸಂಘಕ್ಕೂ, ನಮ್ಮ ಸಮಾಜದ ಎಲ್ಲ ನಿರ್ದೇಶಕರಿಗೂ ಹಾಗೂ ಪದಾಧಿಕಾರಿಗಳಿಗೂ, ಮುಖ್ಯವಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು ಬಿ ಎಸ್ ಸೋಮಶೇಖರ್ ಇರ್ಬೋದು, ಅಚ್ಚಪ್ಪ ನಾಗರಾಜ್ ಇರ್ಬೋದು, ಇವತ್ತು ಎರಡು ಕಣ್ಣುಗಳಿದ್ದಂಗೆ ಅವರು ನಮ್ಮ ಸಮಾಜಕ್ಕೆ ಎರಡು ಕಣ್ಣುಗಳಿದ್ದಂಗೆ. ಇವತ್ತು ಅವರೆಲ್ಲ ಒಂದು ಒಂದು ಸಪೋರ್ಟಿಂದ, ಸಹಕಾರದಿಂದ ಇವತ್ತು ಇಷ್ಟೆಲ್ಲ ಒಂದು ಡೆವಲಪ್, ಒಂದು ಅಭಿವೃದ್ಧಿ ಆಗ್ತಾ ಇರೋಂಥದ್ದು. ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳು ಇದೆ, ಮಾಡ್ತಾರೆ. ಅವರೆಲ್ಲ ತನು ಧನ ಮನ ಇಟ್ಕೊಂಡಂಥವ್ರು. ಅಂಥ ಮಹಾನ್ ವ್ಯಕ್ತಿಗಳಿಗೆ ಇವತ್ತು ನಾನು ಸಮಾಜದ ಪರವಾಗಿ, ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ನಾನು ಇವತ್ತು ಅರ್ಪಿಸ್ತೀನಿ.
ನಿಮ್ಮ ಹೆಸರು?
ವಿಜಯ್ ಕುಮಾರ್ ಅಂತ.